ತಿರುಳ್ಗನ್ನಡ ನಾಡು ಒಕ್ಕುಂದ ಉತ್ಸವ ಸಮಿತಿ ಹಾಗೂ ಬೆಳಗಾವಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಒಕ್ಕುಂದ ಉತ್ಸವ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಒಂದರಂದು ಭಾನುವಾರ ಜರುಗಲಿದೆ. ಗಂಡು ಮೆಟ್ಟಿದ ನಾಡು ಬೈಲಹೊಂಗಲ ತಾಲೂಕಿನ ಐತಿಹಾಸಿಕ ನಾಡು ತಿರುಳ್ಗನ್ನಡ ನಾಡು ಒಕ್ಕುಂದ ಗ್ರಾಮ ಐತಿಹಾಸಿಕವಾಗಿ ಹಲವಾರು ಪ್ರತೀತಿಯನ್ನ ಹೊಂದಿರುವಂತಹ ವಿಶಿಷ್ಟ ಗ್ರಾಮ. ಮಲಪ್ರಭಾ ನದಿಯ ದಡದ ಮೇಲೆ ಬರುವಂತಹ ಸಮೃದ್ಧವಾದ ಊರೆಂದು ಹೇಳಬಹುದು. ವರ್ಷದ ಹನ್ನೆರಡು ತಿಂಗಳುಗಳ ಕಾಲ ಹಚ್ಚ ಹಸಿರಿನಿಂದ ಕಂಗೊಳಿಸುವ ಹೊಳೆ ಸಾಲ ಊರೆಂದು ಅಕ್ಕಪಕ್ಕದ ಊರಿನವರು ಈ ಬಗೆಯಾಗಿ ಗುರುತಿಸ್ತಾರೆ. ಇಂತಹ ವಿಶಿಷ್ಟವಾದ ಊರಲ್ಲಿ ಒಂದು ಸುಂದರವಾದ ವಿಶಿಷ್ಟವಾದ ಕಲಾ ಕೆತ್ತನೆಯ ಮೂಲಕ ರಚಿಸಲಾದಂತಹ ಕಲ್ಲಗುಡಿ ಎನ್ನುವಂತಹ ಶಿಲ್ಪ ಮಂದಿರವಿದೆ. ಈ ಶಿಲ್ಪ ಮಂದಿರವನ್ನ ಕ್ರಿಸ್ತಶಕ ಹನ್ನೆರಡನೇ ಶತಮಾನದಲ್ಲಿ ಚಂಡಿಶಕ್ತಿಯ ವತನದಾರ ಕಟ್ಟಿಸಿದ್ದಾನೆ. ಮೂಲತಃ ಇದೊಂದು ಜೈನ ಮಂದಿರವಾಗಿತ್ತು. ಈಗ ಗರ್ಭಗುಡಿಯಲ್ಲಿ ಶಿವಲಿಂಗ ಮೂರ್ತಿ ಇದ್ದರೂ ಇದೊಂದು ಜೈನ ಮಂದಿರವೇ ಆಗಿದೆ. ಈ ಕಲ್ಲುಗುಡಿಯ ಪ್ರತಿಯೊಂದು ಕಲ್ಲಿನ ಮೇಲೂ ಅದ್ಭುತವಾದ ಶಿಲಾಮೂರ್ತಿಗಳನ್ನ ಕಾಣಬಹುದಾಗಿದೆ. ಶಿಲಾ ಬಾಲಿಕೆಯರ ಮೂರ್ತಿಗಳು ಎಲ್ಲರ ಕಣ್ಣನ್ನ ನಿಬ್ಬೆರಗಾಗಿಸುವಂತಿದೆ. ಶಿಲಾವಿನ್ಯಾಸ ಅದ್ಭುತ ಎನಿಸುತ್ತೆ. ಯಾವುದೇ ರೀತಿಯ ತಂತ್ರಜ್ಞಾನವಿಲ್ಲದ ಕಾಲದಲ್ಲಿ ಈ ರೀತಿಯಾದ ಶಿಲ್ಪಮಂದಿರವನ್ನ ನಿರ್ಮಿಸಿರುವುದು ನಿಜಕ್ಕೂ ಇಂದಿನ ತಂತ್ರಜ್ಞಾನಕ್ಕೆ ಸವಾಲೆಸೆಯುವಂತಹ ಸಾಧನೆಯೇ ಸರಿ. ಈ ಶಿಲ್ಪಮಂದಿರ ಮಲಪ್ರಭಾ ನದಿಯ ನಟ್ಟ ನಡುವೆ ಎತ್ತರದ ಪ್ರದೇಶದಲ್ಲಿ ತಲೆ ಎತ್ತಿ ನಿಂತಿರೋದ್ರಿಂದ ದೂರದಿಂದಾನೂ ಕೂಡ ನಾವು ಇದನ್ನ ನೋಡಬಹುದು. ಇಲ್ಲಿಗೆ ಬಂದರೆ ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗೋದಂತೂ ಗ್ಯಾರಂಟಿ. ಯಾಕೆಂದ್ರೆ ಅಂತಹ ಪ್ರಶಾಂತವಾದ ವಾತಾವರಣದಲ್ಲಿ ಎಂಥವರಿಗಾದ್ರೂ ಮನಸ್ಸಿಗೆ ಮುದ ನೀಡುವ ತಾಕತ್ತು ಈ ಮಂದಿರಕ್ಕಿದೆ. ಮಳೆಗಾಲದ ಸಮಯದಲ್ಲಿ ಕಲ್ಲುಗುಡಿಯ ಸುತ್ತಲೂ ಹೊಳೆ ತುಂಬಿರುತ್ತೆ. ಆಗ ಆ ಮಂದಿರವನ್ನ ನೋಡೋದೇ ಕಣ್ಣಿಗೆ ಹಬ್ಬ. ಕಲ್ಲುಗುಡಿಯ ಒಂದೊಂದು ಕಲ್ಲು ಕೂಡ ಹಿಂದಿನ ಇತಿಹಾಸವನ್ನ ಸಾರಿ ಹೇಳುತ್ತೆ. ಬಾದಾಮಿ, ಪಟ್ಟದಕಲ್ಲು, ಐಹೊಳೆ, ದೇಗಾಂವಗಳ ಶಿಲ್ಪ ಮಂದಿರಗಳ ಮಾದರಿಯಲ್ಲಿಯೇ ಒಕ್ಕುಂದ ಗ್ರಾಮದ ಶಿಲ್ಪ ಮಂದಿರ ರಚನೆಯಾಗಿದೆ ಅಂತ ಕೂಡ ಕಂಡುಬರುತ್ತೆ. ಇಂತಹ ಅದ್ಭುತವಾದ ಪ್ರವಾಸಿ ತಾಣ ಇದಾಗಿದ್ರೂ ಕೂಡ ಇದು ಬೆಳಕಿಗೆ ಬಂದಿರದೇ ಇರುವುದು ವಿಪರ್ಯಾಸವೇ ಸರಿ. ಪ್ರವಾಸೋದ್ಯಮ ಇಲಾಖೆಯವರ ಮತ್ತು ಪುರಾತತ್ವ ಇಲಾಖೆಯವರ ನಿರ್ಲಕ್ಷ್ಯವೋ ಇದು ಎಲೆಮರೆಯ ಕಾಯಿಯಂತೆ ಹಿಂದೆಯೇ ಉಳಿದುಕೊಳ್ಳುವಂತಾಗಿದೆ. ಇನ್ಮುಂದೆ ಬರುವಂತಹ ದಿನಗಳಲ್ಲಾದರೂ ಈ ಮಂದಿರ ಬೆಳಕಿಗೆ ಬರುವಂತೆ ಮಾಡಲು ಸಂಬಂಧಪಟ್ಟವರು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ದೂರ ದೂರದ ಪ್ರವಾಸಿ ತಾಣಗಳಿಗೆ ಹೋಗುವ ಈ ಭಾಗದ ಪ್ರವಾಸಿಗರು ಹೆಚ್ಚು ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸಿದರೆ ನಮ್ಮ ನಾಡಿನ ಸಂಸ್ಕೃತಿಯನ್ನ ಅರಿತುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಇಂತಹ ಐತಿಹಾಸಿಕ ಶಿಲ್ಪ ಮಂದಿರಗಳನ್ನ ಉಳಿಸಿ ಬೆಳೆಸುವ ಹೊಣೆಗಾರಿಕೆ ಇಂದಿನ ಪೀಳಿಗೆಯ ಯುವಕರ ಮೇಲಿದೆ. ಒಂದು ದಿನದ ಪ್ರವಾಸವನ್ನ ಕೈಗೊಳ್ಳುವ ಪ್ರವಾಸಿಗರಿಗೆ ಹೇಳಿ ಮಾಡಿಸಿದಂತಹ ಪ್ರವಾಸಿ ತಾಣ ಇದು. ಇಲ್ಲಿಗೆ ಬರಬೇಕು ಎನ್ನುವ ಪ್ರವಾಸಿಗರು ತಮ್ಮ ಕುಟುಂಬಸ್ಥರೊಂದಿಗೆ ಆಗಮಿಸಿ ಈ ಶಿಲ್ಪ ಮಂದಿರದ ಸುಂದರವಾದ ಕೆತ್ತನೆಯ ಸೊಬಗನ್ನ ಸವಿಯೋದರ ಜೊತೆಗೆ ಮನಸ್ಸಿಗೆ ನೆಮ್ಮದಿಯನ್ನ ಪಡೆಯಬಹುದಾಗಿದೆ. ಇಲ್ಲಿ ಬರಬೇಕು ಅಂತ ಬಯಸೋರು ಬೈಲಹೊಂಗಲ ಮಾರ್ಗವಾಗಿ ಒಕ್ಕುಂದ ಗ್ರಾಮಕ್ಕೆ ಬಂದು ಮುಂದೆ ಎರಡು ಕಿಲೋಮೀಟರ್ ಮಲಪ್ರಭಾ ನದಿಯ ಕಡೆ ಸಾಗಿದ್ರೆ ಮುಂದೆ ಸಿಗೋದೇ ನೀವೆಲ್ಲ ಕುತೂಹಲದಿಂದ ನೋಡಲು ಬಂದಿರುವಂತಹ ಕಲ್ಲುಗುಡಿ ಎನ್ನುವ ತ್ರಿಕೂಟೇಶ್ವರ ಶಿಲ್ಪ ಮಂದಿರದ ದರ್ಶನವಾಗುತ್ತೆ. ಸ್ವಂತ ವಾಹನವಿದ್ರಂತೂ ತುಂಬಾ ಅನುಕೂಲ. ಸಮಯ ಸಿಕ್ಕಾಗ ಒಮ್ಮೆ ಇಲ್ಲಿಗೆ ಬಂದು ನಿಮ್ಮ ಅಮೂಲ್ಯವಾದ ಸಮಯವನ್ನ ಈ ಪ್ರಶಾಂತ ವಾತಾವರಣದಲ್ಲಿ ಕಳೆಯಬಹುದಲ್ವಾ?